ಸೈಬರ್ ಕಳ್ಳರು ಹೊಸ ಹೊಸ Technique ಬಳಕೆ ಮಾಡ್ತಾ ಇದ್ದಾರೆ. ದಿನೇ ದಿನೇ Investment fraudಗಳ ಸಂಖ್ಯೆಯು ಹೆಚ್ಚಳವಾಗ್ತಾ ಇದೆ ಎಂದು ಬೆಂಗಳೂರು ನಗರ ಪೊಲೀಸ್ ಆಯುಕ್ತ ಸೀಮಂತ್‌ಕುಮಾರ್ ಹೇಳಿದ್ದಾರೆ.
ಇದೆ ಸೈಬರ್
ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಸೈಬರ್ ಅಪರಾಧ ಕೃತ್ಯಗಳ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸುವ ಕಾರ್ಯ ಮಾಡುವುದಾಗಿ ತಿಳಿಸಿದರು.
ಬೇರೆ ಬೇರೆ ಥರ ಅಫೆನ್ಸಸ್ ಆಗ್ತಾಯಿದೆ. ಇದು ಕೂಡ 2 ತಿಂಗಳ ಹಿಂದೆ ಆಗಿತ್ತು. ನಮಗೆ ಕಂಪ್ಲೇಂಟೇ ಬಂದಿದ್ದು ಲೇಟ್, ಬಟ್ ಅದರ ಬಗ್ಗೆ ಆಲ್ರೆಡಿ ಕೇಸ್ ರಿಜಿಸ್ಟರ್ ಆಗಿದೆ. ಸೈಬರಲ್ಲಿ ಪ್ರತಿ ಸಲ ಫ್ರಾಡ್ ಯಾರು ಮಾಡ್ತಾ ಇರೋದು ಅವರು ಹೊಸ ಹೊಸ ಒಂದು Technique ಯೂಸ್ ಮಾಡ್ತಾರೆ. ಸೊ ಹೊಸ ಹೊಸ ಟೆಕ್ನಿಕಲ್ಲಿ ಇದು ಒಂದು Technique ಇದೆ, ಬಟ್ ಇದು ತುಂಬ ಕಾಮನ್ ಆಗಿಬಿಟ್ಟಿದೆ ಡಿಜಿಟಲ್ ಅರೆಸ್ಟ್. ಈಗ ಇತ್ತೀಚೆಗೆ Investment fraud ಜಾಸ್ತಿ ಆಗ್ತಾ ಇದೆ. ಸೊ ನಿನ್ನೆ ನಾವು ನಮ್ಮ ಸೈಬರ್ ಅವ್ರದ್ದು ಮೀಟಿಂಗ್ ಮಾಡುವಾಗ ನಾವು ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೂ ಅವೇರ್ನೆಸ್ ಕ್ರಿಯೇಟ್ ಮಾಡ್ತೀವಿ. ಪ್ರತಿ ವಾರ ಏನೇನು ಯಾವ್ಯಾವ ಟೈಪ್ ಕೇಸ್ ಆಗ್ತಾ ಇದೆ, ಸೊ that ಜನಕ್ಕೆ ಒಂದು ಅವೇರ್ನೆಸ್ ಇರಲಿ. ಈ ಥರ ಹೊಸ ಹೊಸ ಮೋಡಸ್ ಬರ್ತಾ ಇದೆ. ನಿನ್ನೆ ಸುಮಾರು 2-3 ಹೊಸ ಗೊತ್ತಾಗಿದೆ ನಮಗೆ, ಅದನ್ನು ನಾವು ಸೋಷಿಯಲ್ ಮೀಡಿಯಾದಲ್ಲಿ ಹಾಕ್ತೀವಿ. ಓಕೆ, ಆಯಿತಾ? Thank you.
Last month ಆಗ್ಬಿಟ್ಟಿದಾವೆಲ್ಲ ಬೇಲಾಗ್ಬಿಟ್ಟಿದೆ ಅಂತ CCB ಕೇಸ್ಗಳೆಲ್ಲ ಸರ್ 25, 30 ತಾರೀಕು.
ಅಲ್ಲ, ನಾನು ಒಂದೇ ಅಂದರೆ ನಾನು ನಿಮಗೆ ಒಂದೇ ದಿವಸ ಇದು ಆಗಲ್ಲ ಅಲ್ಲ, ಟೀಮ್ ವರ್ಕ್ ಮಾಡೋದು, ನಾನು ನಿಮಗೆ ಬ್ರೀಫ್ ಮಾಡಿದ್ದು.
ಅದ್ರ ಗೊತ್ತಾಯ್ತು ಸರ್, ಅವರು ಬೇಲಿನ ಆಚೆ ಬಂದ್ಬಿಟ್ಟಿರ್ತಾರೆ ಅಂತ
ಬೇಲ್ ಬೇಲ್ ಬೇಲ್
ಅಲ್ಲ, ಯಾಕೆ ಅಷ್ಟೊಂದು ಸರ್?
ಇಷ್ಟೊಂದು ಡಿಲೇ ಮಾಡೋದು.
CCB CCB ಎಲ್ಲ ಸಿಟಿವೇನ ನೀವು ಅರೆಸ್ಟ್ ಮಾಡಿ ಪ್ರೊಡ್ಯೂಸ್ ಮಾಡಿ ಅವ್ನು ಬೇಲ್ ತಗೊಂಡು 1-1.5 ತಿಂಗಳು ಪ್ರೆಸ್ ಮೀಟ್ ಕೊಟ್ರೆ ಯಾರಿಗೆ ಅಂತ ಬರಬೇಕು?
1.5 ತಿಂಗಳಾಗಿದೆ.
ಒಂದ್ ತಿಂಗಳಾಗಿದೆ. ಮೋರ್ ಓವರ್ ಈ ವೈಟ್ ಕಾಲರ್ ಕ್ರೈಮ್ ಏನ್ ಮಾಡ್ತಾರೆ CCB ಅವರು, ಅರೆಸ್ಟ್ ಮಾಡ್ತಾರೆ, ಅದನ್ನು ಒಂದಕ್ಕೂ ಬಿಡಲ್ಲ. ಒಬ್ಬ FDN arrest ಮಾಡಿ ಒಂದ್ 2 ತಿಂಗಳಾಗಿದೆ. CCB ಅವರು ಅರೆಸ್ಟ್ ಆಗಿ ಅವ್ನು ಆಲ್ರೆಡಿ ಅವನು ಲ್ಯಾಂಡ್ ಕೊಡಿಸ್ತೀನಿ ಅಂತ ಹೇಳ್ಬಿಟ್ಟು ಸುಮಾರು ಒಂದ್ 5-6 ಕೋಟಿ ಚೀಟ್ ಮಾಡಿದ್ದಾರೆ.
ಇದು ಅವಲಳ್ಳಿದು ಅಷ್ಟೇ ಸರ್, ಎಲ್ಲಾನು ಒಂದು ತಿಂಗಳಾಗ್ಬಿಡುತ್ತೆ ಸರ್.
ಇದು ಒಂದು ತಿಂಗಳದ್ದು ಆಗಿಲ್ಲ. ಇದು ಏನು ಕೊಟ್ಟಿದ್ದೀವಿ, ಇದು ಒಂದು ತಿಂಗಳಾಗಿಲ್ಲ.
ನಾವು ಲಾಸ್ಟ್ ಮಂತ್ ಸರ್ 19th arrest ಆಗಿದೆ, 18th arrest ಮಾಡಿದ್ದಾರೆ ಸರ್.
ರಿಪೋರ್ಟಿಂಗ್ ಮೊದಲಾಗಿದೆ, ರಿಕವರಿ ಲೇಟ್.
ರಿಪೋರ್ಟಿಂಗ್ ಅದು.
ಅಷ್ಟು ಡಿಲೇ ಯಾಕೆ ಅಂತ ಒಂದು. ಮತ್ತೆ ಇದನ್ನ ಎಷ್ಟು ಮುತುವರ್ಜಿಯಿಂದ ಕೊಡ್ತೀರಿ? ಈಗ ಮನೆ ಕಳ್ಳರು.